ಸದಾಶಿವ ಅಂತೇಳಿ ಕತೆಗಾರರು. ಇಲ್ಲಿ ಬಂದು ಎರಡು ಜೋಡಿಗಳಿದ್ದಾರೆ. ಒಂದು ಕಾಲಘಟ್ಟದಲ್ಲಿ ಒಂದು ಜೋಡಿ, ಮತ್ತೊಂದು ಕಾಲಘಟ್ಟದಲ್ಲಿ ಒಂದು ಜೋಡಿ ಇದೆ. ಸೊ ಏನಾಗುತ್ತೆ, ಮೊದಲ ಜೋಡಿ ಅವ್ರ ಜೊತೆಗೆ ಸೇರೋದಿಲ್ಲ, ಅವ್ರ ಪ್ರೀತಿ ಫೇಲರ್ ಆಗುತ್ತೆ. ಎರಡನೇ ಜೋಡಿ ಒಂದಾಗ್ತಾರೆ. ಸೊ ಆ ಕತೆ ಇಟ್ಕೊಂಡು ಈ ಸಿನಿಮಾವನ್ನು ಕತೆಗೆ ಪೂರಕವಾಗಿ ಏನು ಬೇಕೋ ಅದು ಮಾಡಿದ್ದೀವಿ. ಪುನರ್ಜನ್ಮದ ಕತೆ ಇಲ್ಲ. ಒಂದು ಕ್ಯಾರೆಕ್ಟರು 1980ರ ದಶ ಬರುವಂಥ ಇಸ್ವಿಯಲ್ಲಿ, ಇನ್ನೊಂದು 2000 ಇಸ್ವಿಯಲ್ಲಿ ಬರುವಂಥ ಕತೆ. ಆ ಪ್ರೇಮಿಯ ಮಗಳು ಏನಿದ್ದಾಳೆ, ಅವಳು ಈ ಕಾಲೇಜ್ ಓದಕ್ಕೆ ಬಂದಾಗ ಈತ ವಿರಹಿಯಾಗಿರ್ತಾನೆ. ಆ ಹುಡುಗಿ ನೋಡಿದಾಗ ತನ್ನ ಮಗಳನ್ನೇ ನೋಡಿದಷ್ಟು ಸಂತೋಷ ಪಡ್ತಾನೆ. ಆ ಕಥೆಯ ಮೇಲೆ ಹೋಗುತ್ತೆ. ಇಲ್ಲ, ನಮಗೆ ಇದು ಏನಾಯಿತು, ಈ ಕತೆ ನಾವು ಮೊದಲು ಒಂದು ಎರಡು ಮೂರು ಅವ್ರದ್ದು ಕತೆಗಳಲ್ಲಿ ಒಳ್ಳೆ ಪ್ರಶಸ್ತಿ ಬಂದಿತ್ತು. ಹೌದು, ರಾಮನ ಸವಾರಿ ಇರ್ಬೋದು, ಅಥವಾ ಮತ್ತೊಂದು ಕತೆ ಯಾವುದು, ನಲ್ಲಿಯಲ್ಲಿ ನೀರು ಬಂತು ಇತ್ತು ಕತೆಗಳು. ಈ ಕತೆ ಮಾಡ್ಲಿಕ್ಕೆ ನನಗೆ ಮೂಲ ಪ್ರೇರಣೆ ಬಂತು ನರೇಂದ್ರ ಬಾಬು ಅವರು. ಅವರು ನನಗೆ ಇದಕ್ಕೆ ಪ್ರೇರಣೆ. ಅವರು ಅಲ್ಲ, ಇವರು ನಮ್ಮ ನಿರ್ದೇಶಕರು, ಸಂತೆಯಲ್ಲಿ ನಿಂತ ಕಬೀರ ಕಬೇಡಿ ಮಾಡಿದಂಥವ್ರು. ಅವರು ಇದಕ್ಕೆ ಮೂಲ ಪ್ರೇರಕರು. ಇದನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಅವರು ನನಗೆ ಹಿಂಟ್ ಕೊಟ್ಟರು. ಅಲ್ಲಿಂದ ನಾನು ಕತೆ ಹುಡುಕೊಂಡು ಹೊರಟಾಗ ನನಗೆ ರವೀಂದ್ರ ವಂಶಿಯವರು ಈ ಕಥೆಯ ಭಾಗವನ್ನು ಎತ್ತಿಕೊಟ್ರು. ಆಮೇಲೆ ಹಲವಾರು ಕಡೆ ಮೈಸೂರಲ್ಲಿ ಹೋಗಿ ಅದಕ್ಕೆ ನಾವು ರೈಟ್ಸ್ ಎಲ್ಲ ಹುಡುಕ್ತೋ, ಭಾಳಷ್ಟು ಕಡೆ ಓಡಾಡ್ದೋ. ಆಗ ಅವ್ರ ಮನೆಯವ್ರು ಯಾರೂ ನಮ್ಗೆ ಸಿಗಲಿಲ್ಲ. ಅವ್ರ ಮನೆಯವರೆಲ್ಲ ಕಾಲ ಆಗ್ಬಿಟ್ಟಿದ್ದಾರೆ. ಕರೋನಾ ಟೈಮ್ನಲ್ಲಿ ಅವ್ರ ಮಿಸ್ಸಸ್ ಕೂಡ ತೀರೋಗಿದ್ರು. ಹಾಗಾಗಿ ನಾವು ಮೈಸೂರೆಲ್ಲ ತುಂಬ ಓಡಾಡಿ ಅವ್ರ ಬಗ್ಗೆ ಎಲ್ಲ ನೋಡ್ದೋ, ಎಲ್ಲೂ ಸಿಗಲಿಲ್ಲ. ಹಾಗಾಗಿ ಈ ಕಥೆಯನ್ನು ತಗೊಂಡು ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಇವ್ರ ಹೆಸರಲ್ಲಿ ಒಂದು ದತ್ತಿ ಹಣ ಇಡೋಣ ಅಂತೇಳಿ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನ ನಾವು ಭೇಟಿ ಮಾಡ್ದೋ. ಆ ಸಂಪರ್ಕ ಮಾಡಿದಾಗ ಅವರು ಈ ಆಲೋಚನೆ ಚೆನ್ನಾಗಿದೆ, ಮತ್ತು ಕನ್ನಡ ಚಿತ್ರರಂಗಕ್ಕೂ ಮತ್ತು ಸಾಹಿತ್ಯ ಪರಿಷತ್ಗೆ ಯಾಕೆ ಒಂದು ಕೊಂಡಿ ಬೆಸಿಬಾರ್ದಿದು ಅಂದ್ಬಿಟ್ಟು ನಮ್ಮ ನಿರ್ಮಾಪಕರಲ್ಲಿ ಹೇಳಿದಾಗ ನಿರ್ಮಾಪಕರು ಇಲ್ಲ, ಇದು ಭಾಳ ಚೆನ್ನಾಗಿದೆ. ಇಲ್ಲ, ಎಲ್ಲ ತೀರೋಗಿದ್ದಾರೆ. ಒಬ್ಬರ ಮಗಳು ಅಮೇರಿಕಾದಲ್ಲಿದ್ದಾರೆ, ಸುಜಾತ ಅವರು. ನೀವು ಮಾಡಿ, ನಮ್ದು ಏನು ಅಭ್ಯಂತರ, ನಮ್ಮ ತಂದೆ ಹೆಸರು ನೀವು ಪ್ರಶಸ್ತಿ ಕೊಡೋದ್ರಿಂದ ನಮ್ಗೆ ಭಾಳ ಸಂತೋಷ ಆಗುತ್ತೆ, ನೀವು ಮಾಡಿ ತುಂಬ ಒಳ್ಳೆಯದು ನಮಗೆ, ನಾವು ಅಮೇರಿಕಾದಲ್ಲಿದ್ದೀವಿ ಅಂತೇಳಿ ಹೇಳಿದ್ರು. ಆ ನಂಬರ್ನ ಹುಡುಕಿ ತೆಗೆದೆ ನಾನು. ತೆಗೆದು ಅವ್ರ ಮಗಳನ್ನು ಪರ್ಮಿಷನ್ ಕೇಳಿದೆ. ಅವರಿಲ್ಲ, ನೀವು ಮಾಡಿ ಅಂತ ಹೇಳಿದ್ರು. ಸಾಹಿತ್ಯ ಪರಿಷತ್ತಲ್ಲಿ ಅವತ್ತೇ ನಾವು ನಮ್ಮ ನಿರ್ಮಾಪಕರು ಇದನ್ನು ನಾವು ಇದು ಮಾಡೋದು ಬೇಡ ಸರ್, ಇದನ್ನ ಏನಾದರೂ ಒಂದು ಹೊಸತನ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ನಾವು ಹಣ ತೊಗೊಂಡೋಗಿ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಹತ್ರ ಮಾತಾಡ್ದೋ. ಅದನ್ನು ಸಾಹಿತ್ಯ ಪರಿಷತ್ ದತ್ತಿ ಇಟ್ಟು ಮುಂದಿನ ದಿನಗಳಲ್ಲಿ ಯುವ ಪ್ರತಿಭೆಗಳು ಯಾರೇ ಬಂದರು, ನವ್ಯ ಕವಿಗಳಿರ್ಬೋದು, ಅಂಥವ್ರಿಗೆ ಪ್ರಶಸ್ತಿ ಸಿಗಲಿ ಅನ್ನೋ ಒಂದು ಆಸೆ ಇಟ್ಕೊಂಡು ಪ್ರತಿ ವರ್ಷ ಅದು ಮಾಡೋಣ ಅಂತ ಇದನ್ನು ಅಲ್ಲಿ ಇಟ್ಬಿಟ್ಟು ಈ ಕಥೆಯನ್ನು ತಗೊಂಡು ನಾವು ಇಬ್ಬರು ಡಿಸ್ಕಸ್ ಮಾಡಿ ತುಂಬ ದಿವಸ ಈ ಕತೆ ಚಿತ್ರಕಥೆ ಬಗ್ಗೆ ಯೋಚನೆ ಮಾಡಿ ಒಂದು ಸಾಧಾರಣ ಒಂದು 2 ವರ್ಷ ಈ ಕತೆ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು. ನೀಟಾಗಿ ಇದಕ್ಕೆ ನನಗೆ ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯವನ್ನು ಮಾಡೋದ್ರ ಜೊತೆಗೆ
ಮನೆಯವರು 20 ವರ್ಷದಿಂದ, ಅದೇ 25 ವರ್ಷದಿಂದ ಇದ್ರಿಂದ ಅವ್ರ ಬೆಂಬಲ ನಾನು ನಿಂತು ಸ್ವಲ್ಪ ಸಹಕರಿಸಿದ್ದೀನಿ ಅಷ್ಟೇನೆ.
ಮತ್ತು ಎಲ್ಲರೂ ನನಗೆ ಯಾವುದೇ ಒಂದು ಇದರಲ್ಲಿ ಎಲ್ಲ ಸಹಕರಿಸಿದ್ದಾರೆ. ಹಂಗಾಗಿ ನನಗೆ ಅಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಮಗನೇ ಹೀರೋ ಆಗಿರೋದ್ರಿಂದ ಇನ್ನೂ ಖುಷಿ ಪಡ್ತೀನಿ. ಅವನಿನ್ನ ಮುಂದೆ ಚೆನ್ನಾಗಿ ಎತ್ತರಕ್ಕೆ ಬೆಳಿಬೇಕು, ತುಂಬ ಒಂದು ದೊಡ್ಡ ಹುದ್ದೆಯಲ್ಲಿರಬೇಕು, ಅಷ್ಟಕ್ಕೆ ಸಹಕರಿಸ್ಬೇಕಷ್ಟೆ. ಇಬ್ಬರಿಗೂ ಸೇರಿಸಿ. ನಮ್ಮ ಮನೆಯವರು ಬೆಂಬಲ, ಅವ್ರಿಗೆ ತುಂಬ ವರ್ಷದಿಂದ ಆಸೆ ಇತ್ತು, ಹಂಗಾಗಿ ಅವರ ಆಸೆ ಈಡೇರಿಸ್ಬೇಕಾಗಿತ್ತು. ಹಂಗಾಗಿ ನನ್ನ ಮಗನೂ ಒಬ್ಬ ಎಲ್ಲರಂತೆ ಬೆಳೀಲಿ ಅನ್ನೋ ಒಂದು ಆಸೆ ಅಷ್ಟೇ, ಇನ್ನೇನಿಲ್ಲ. ಹೌದು.
ನಿಮ್ಮ ಮಗನಿಗೆ ಆಸೆ ಇದ್ದೇ ಇರ್ತದೆ ಮೇಡಮ್, 25 ವರ್ಷ ದುಡ್ದಿರೋ ದುಡ್ಡಲ್ವಾ?
ಹೌದು ಹೌದು.
ಅದು ಸ್ವಲ್ಪ ಒತ್ತಡಕ್ಕೆ ಮೋಸ್ಟ್ಲಿ ಮಾಡ್ದಂಗಿದ್ದಾರೆ.
ಹೌದು ಹೌದು. ಇಲ್ಲ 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 ಇಲ್ಲ, ಅವ್ರಿಗೆ ತುಂಬಾ ಆಸೆ ಇತ್ತು, ಅವ್ರಿಗೆ ತುಂಬಾ ಆಸೆ ಇತ್ತು, ತುಂಬಾ ತುಂಬಾ ಅಂದ್ರೆ ಅವ್ರಿಗೆ ತುಂಬಾ ಆಸೆ ಇತ್ತು. ಯಾವಾಗಲೂ ಹೇಳ್ತಾ ಇರೋರು ನಾನು ಮಾಡಬೇಕು ಮಾಡ್ಬೇಕಂತ.
ಎಲ್ರಿಗೂ ನಮಸ್ಕಾರ. ನಮ್ಮ ಆಂಟಿ ಮಾಡೋಣ ಒಂದು ಫಿಲಮ್ ಮಾಡ್ತಿದ್ವಿ, ಚೆನ್ನಾಗಿದೆ ಕತೆ ನೋಡಿ ಇಬ್ರು ಮಾಡೋಣ ಅಂತ ಹೇಳಿದ್ರು. ಪರಮ್ ಸರ್ ಹೇಳಿದ್ರು, ಚೆನ್ನಾಗಿದೆ ಅಂತ ಒಪ್ಕೊಂಡು ಅವ್ರ ಜೊತೆ ಸಹಕರಿಸಿದ್ವಿ. ತುಂಬ ಚೆನ್ನಾಗಿದೆ ಫಿಲಮ್ ಅಂತ ಒಂದು ಚೆನ್ನಾಗೂ ಬಂದಿದೆ. ಇವಾಗ ಆಂಟಿ ಜೊತೆ ಕೈ ಜೋಡಿಸಿದ್ವಿ ಅಷ್ಟೆ. ಹೌದು ಸರ್. ಹಾಂ ಸರ್, ಎಡಿಟಿಂಗ್ ಬಂದಂಗೆ ನಾನು ನೋಡಿದ್ದೀನಿ. ನಾನೊಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಅದರಲ್ಲಿ.
ಸಿನಿಮಾಗೆ ಏನೋ ತಯಾರಿ ಮಾಡ್ತಾ ಇದ್ದೀರಾ, ಏನೋ ಹೇಗೆ ಬಂದ್ರೆ?
ನನಗೆ ಆ್ಯಕ್ಟಿಂಗ್ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದು ಚಂದ್ರಶೇಖರ್ ರೆಡ್ಡಿ ಅಂತ, ಅವರೇ ನಮ್ಮ ಗುರುಗಳು. ಆಮೇಲೆ ನನ್ನ ಮೇಲೆ ನೀನು ಮಾಡ್ತೀಯಾ ಮಾಡು ಅಂತ ನನಗೆ ಬಾಬು ಸರ್ ತುಂಬ ಸಪೋರ್ಟ್ ಮಾಡಿದ್ರು. ಆಮೇಲೆ ಪರಮ್ ಸರ್ ಕೂಡ ಸಪೋರ್ಟ್ ಮಾಡಿದ್ರು ನನಗೆ. ನನ್ನ ಫಸ್ಟ್ ಫಿಲಮು. ಸೊ ಕೆಲವೊಂದು ನನ್ನ ಏನೇ ಆ್ಯಕ್ಟಿಂಗಲ್ಲಿ ಏನೇ ಮಿಸ್ಟೇಕ್ಸ್ ಎಲ್ಲ ನನಗೆ ರೆಡ್ಡಿ ಸರ್ ಅವಾಗ ಟ್ರೈನಿಂಗ್ ಮಾಡಿ ಇದು ಸಪೋರ್ಟ್ ಮಾಡಿದ್ದು. ಅಪ್ಪಂಗೆ ಜಾಸ್ತಿ.
ನೀನು ಹುಟ್ಟಕ್ಕೂ ಮುಂಚೆ ಇದ್ದ ಸಿನಿಮಾ ನೋಡ್ತಾ ಇದ್ದೀನಿ, ಕರೆಕ್ಟಾಗಿ ಆಕ್ಟ್ ಮಾಡು ಅಂತ ಹೇಳಿರ್ತಾರೆ.
ಸರ್ ಹೇಳ್ದಂಗೆ ಅವ್ರ ಅಪ್ಪ ಏನು ಹೇಳಲಿಲ್ಲ, ಜಸ್ಟ್ ಆಕ್ಟಿಂಗ್ ಅನ್ನೋದು ಕ್ಲೀನಾಗಿ ಮಾಡು, ಕ್ಲೀನಾಗಿ ಕಲಿ, ಅವ್ರು ಏನೇ ಹೇಳ್ಕೊಟ್ರು ಶ್ರದ್ಧೆಯಿಂದ ಕಲಿ ಅಂತ ಹೇಳಿದ್ರು. ಅಷ್ಟು ಬಿಟ್ರೆ ಇನ್ನೇನು ಹೇಳಿಲ್ಲ ಅಪ್ಪ.
ಸಿನಿಮಾದ ಏನಾದ್ರು ರಿಹರ್ಸಲ್ ಥರ ಏನೋ ಮಾಡ್ಕೊಂಡಿದ್ದೀರಾ ಫಸ್ಟ್ ಏನಾದ್ರು?
ಅದೇನೂ ಇಲ್ಲ. ಜಸ್ಟ್ ಬಾಬು ಸರ್ ಒಂದ್ಸಲ ಕತೆ ಓದು, ಕತೆ ಪಾತ್ರ ಅರ್ಥ ಮಾಡ್ಕೊ ಅಂತ ಒಂದ್ಸಲ ಅದು ಕತೆ ಕೊಟ್ಟಿದ್ರು. ಓದಿ ಕತೆ ಪಾತ್ರದ ಬಗ್ಗೆ ಒಂಚೂರು ನಾನು ಯಾವ ಥರ ಇರಬೇಕು ಅನ್ನೋದನ್ನ ಚಂದ್ರಶೇಖರ್ ಸರ್ ಹತ್ರ ಅವಾಗ ಅವಾಗ ಕೇಳ್ತೀವಿ, ಸರ್ ಪಾತ್ರ ಹಿಂಗಿದೆ, ಇದ್ರ ಮೇಲೆ ನಂಗೆ ಒಂಚೂರು ಹೇಳ್ಕೊಂಡು ಅವ್ರು ಅದಕ್ಕೂ ಹೇಳ್ಕೊಟ್ರು, ಪಾಠ ಮಾಡಿದ್ರು ನನಗೆ. ಅಷ್ಟೇ.
ನಿಮ್ಮದು 2000 ಕಾಲೇಜ್ ಹೌದಾ?
ಹಾಂ sir, 99 2000 batch to college student ನಾನು.
ಕಾಲೇಜ್ ಕೇರ್ ಫ್ರೀ ಹುಡುಗ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಓದೋದು ಗೀದೋದು ಅದೆಲ್ಲ ಕರೆಕ್ಟಾಗಿರ್ತಾನೆ. ಯಾವುದು ಬ್ಯಾಕ್ಲಾಗ್ಸ್ ಇಲ್ದಲೆ ಕೇರ್ ಫ್ರೀ ಆಗಿರ್ತಾನೆ. ಅವನಿಗೆ ಒಂದು ಆ ಥರ ಜಾಲಿ, ಫುಲ್ ಜಾಲಿ ಜಾಲಿ ಆಗಿರ್ತಾನೆ ಅವನು. ಸೊ ಪೇಷನ್ಸು, ಆಮೇಲೆ ಟೈಮ್ ಸೆನ್ಸು, ಜೊತೆಗೆ ಪಾತ್ರನ ಮಾಡ್ತಾ ಇರಲಿ ಬಿಡಲಿ, ಕರೆಕ್ಟ್ ಹೇಳಿದ್ರು ಪಾತ್ರದಲ್ಲಿ ಇರಬೇಕು ಅನ್ನೋದನ್ನು ಮೇನಾಗಿ ಕಲ್ತ್ಕೊಂಡೆ ನಾನು.
ಅಮ್ಮ ತಾಯಿಯವರು
ಅವರು ಜಾಸ್ತಿ ಏನು ಏನು ಹೇಳ್ತಿರ್ಲಿಲ್ಲ. ಕರೆಕ್ಟಾಗಿ ಮಾಡು, ಕರೆಕ್ಟಾಗಿ ಮಾಡು ಅನ್ನೋದೊಂದು ಹೇಳೋರು ಯಾವಾಗಲೂ ಅಷ್ಟೇ.
ದುಡ್ಡು ಜಾಸ್ತಿ ವೇಸ್ಟ್ ಮಾಡಲ್ಲ. ಹಾಂ, ಅದೇ ಹೇಳ್ತಾರೆ.
ಹಂಗೇನು ಹೇಳಿರ್ಲಿಲ್ಲ.
ಮುಗ್ಸಯ್ಯ.
ಹಂಗೇನು ಹೇಳಿರ್ಲಿಲ್ಲ ಸರ್.
ನಮಸ್ಕಾರ. Matte Male Hoyyuthide, ಎಲ್ಲ ನೆನಪಾಗುತ್ತಿದೆ. ಈ ಚಿತ್ರದಲ್ಲಿ ಒಂದು ಮನಸ್ಸಿಗೆ ಮುಟ್ಟುವಂತ ಪಾತ್ರ ಮಾಡಿದ್ದೀನಿ. ಎಲ್ಲರೂ ಹೇಳಿದ್ರು ಈ ಸಿನಿಮಾಗೆ ಇಬ್ಬರು ಹೀರೋ ಅಂತ. ಈ ಸಿನಿಮಾಗೆ ಒಬ್ಬರೇ ಹೀರೋ, ಅದು ಚಿತ್ರಕಥೆ. ಬಾಬು ಸರ್ ತುಂಬಾ ಏನೋ ಮನಸ್ಸಿಗೆ ಮುಟ್ಟುವಂತ ಸಂಭಾಷಣೆ ಮತ್ತೆ ಚಿತ್ರಕಥೆ ಬರ್ದಿದ್ದಾರೆ. ಪರಮ್ ಸರ್ ಬಗ್ಗೆ ಹೇಳಬೇಕು ಅಂತಂದ್ರೆ ಸೆಟ್ಟಲ್ಲಿ ತುಂಬಾ ಕಲಿತೆ ಅವರಿಂದ. ಅವರು ಇದು ಮೊದಲನೇ ಸಿನಿಮಾ ಆದ್ರೂ ಚಿತ್ರರಂಗಕ್ಕೆ ತುಂಬಾ ಹಳಬ್ರೆ ಅವರು. ಅಂದ್ರೆ ಯಾವ ಟೈಮಲ್ಲಿ ಯಾವ ಇನ್ಫಾರ್ಮೇಶನ್ ಬೇಕು ಅಂದ್ರೂ ಹೇಳ್ತಾರೆ. ಅವರೊಟ್ಟಿಗೆ ಕಾಲ ಕಳೆದಿದ್ದು ನನಗೆ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತು. ಹಲವಾರು ವಿಷಯಗಳನ್ನ ತಿಳ್ಕೊಂಡೆ. ಆಮೇಲೆ ಮೊದಲನೇದಾಗಿ ಮಾತಾಡಬೇಕಾಗಿರೋದು ನಿರ್ಮಾಪಕರ ಬಗ್ಗೆ. ಅಂದ್ರೆ ಇಂಥ ಒಂದು ಕಥೆನ ತಗೊಂಡು ಮಾಡ್ಲಿಕ್ಕೆ ತುಂಬಾ ಧೈರ್ಯ ಬೇಕು. ಸುಮಕ್ಕ, ಶ್ರುತಿ ಮೇಡಮ್ ಹಾಗೆ ಗಂಗಣ್ಣಂಗೆ ಅವ್ರಿಗಿರೋ ಏನೋ ಆ ಮುಕ್ತ ಮನಸ್ಸಿಗೆ ಈ ಸಿನಿಮಾದಿಂದ ಒಳ್ಳೇದಾಗಬೇಕು. ಹಾಗೆ ನಮ್ಮ ತಂತ್ರಜ್ಞರು, ಕ್ಯಾಮ್ರಾಮ್ಯಾನ್ ಶಾಂತರಾವ್ ಸರ್ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಹಾಗೆ ಮ್ಯೂಸಿಕ್ ಅತಿಶಯ್ ಜೈನ್ ಅವರು ಒಳ್ಳೆ ಟ್ಯೂನ್ಸ್ ಹಾಕೊಟ್ಟಿದ್ದಾರೆ. ಎಡಿಟಿಂಗ್ ಧನುಷ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಈ ಸಂದರ್ಭದಲ್ಲಿ ನಾವು ನೆನ್ಸ್ಕೊಬೇಕಾಗಿರೋದು ಒಂದು ಡಿಪಾರ್ಟ್ಮೆಂಟ್ ಅಂತಂದ್ರೆ ಲೈಟಿಂಗ್ ಡಿಪಾರ್ಟ್ಮೆಂಟ್. ಯಾಕೆಂತಂದ್ರೆ ನಾವು ಸಿನಿಮಾ ಮಾಡ್ಬೇಕಾದ್ರೆ ತುಂಬಾ ಕ್ರೂಷಿಯಲ್ಸ್ ಇತ್ತು ಕಂಡೀಷನ್ಸ್. ಅಂದ್ರೆ ಮಳೆ ಬರ್ತಾ ಇತ್ತು ಯಾವಾಗ್ಲೂ. ಒಂದು ಸಣ್ಣ ಬ್ಯಾಕ್ ಲೈಟ್ ಹಾಕ್ಬೇಕು ಅಂದ್ರೂ ಅವರು ಒಂದು half an hour, 1 hour spend ಮಾಡ್ತಾ ಇದ್ರು. ಅಂದ್ರೆ ನಾವೇ ಎಲ್ಲರೂ ಒಂದು ಒಂದು ಟೈಮಲ್ಲಿ ಏನೋ ಒಂಥರ ನೆಗ್ಲೆಕ್ಟ್ ಮಾಡ್ತಿದ್ರು, ಬಟ್ ಅವ್ರು ಮಾಡ್ತಾ ಇದ್ದಿದ್ದ ಕೆಲಸ ನೋಡಿದಾಗ ಒಂದು ಹುಮ್ಮಸ್ ಬರ್ತಾ ಇತ್ತು ಕೆಲಸ ಮಾಡ್ಲಿಕ್ಕೆ. ಹಾಗೆ ನಮ್ಮ ಸಿನಿಮಾ ನಡೆದಿದ್ದು ಹರಿಹರಪುರ ಮತ್ತೆ ಶೃಂಗೇರಿ ಸುತ್ತಮುತ್ತ. ಅಲ್ಲಿ ಜನಗಳು ನಮಗೆ ಮಾಡಿದಂತ ಸಪೋರ್ಟ್ ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ಹಾಗೆ ಜೊತೆಗೆ ಆಕ್ಟ್ ಮಾಡಿದಂತ ಎಲ್ಲ ನಟ ನಟಿಯರಿಗೂ ಇನ್ನಷ್ಟು ಅವಕಾಶ ಸಿಗ್ಲಿ ಅವರ ಪ್ರತಿಭೆಯನ್ನು ಗುರುತಿಸ್ಕೊಳ್ಳೋಕೆ. ಎಲ್ಲರಿಗೂ thank you.
ನನ್ನ ಪಾತ್ರ ರಂಗನಾಥ್ ಅಂತ. ಎರಡು ಶೇಡ್ ಬರುತ್ತೆ. ಒಂದು ಪ್ರೊಫೆಸರ್ ಕ್ಯಾರೆಕ್ಟರ್, ಒಂದು 50+ ಕ್ಯಾರೆಕ್ಟರ್. ಅದೇ ಫ್ಲ್ಯಾಶ್ ಬ್ಯಾಕಲ್ಲಿ ಒಂದು 25 ಇಯರ್ಸ್ ಆ ಕ್ಯಾರೆಕ್ಟರ್ ಬರುತ್ತೆ ಸರ್.
ನಿಮಗೆ ಈ ಸಿನಿಮಾಯಿಂದ ನೆನಪುಗಳಲ್ಲಿ ಉಳಿಯೋದು ಏನು?
ಸರ್, ತುಂಬ ನೆನಪಾಗುತ್ತೆ. ಯಾಕೆಂದ್ರೆ ಆ ರಂಗನಾಥನ ಕ್ಯಾರೆಕ್ಟರ್ನೇ ಅವನೊಳಗೆ ಸಮಾಜದ ಮೇಲೆ ಒಂದು ಪ್ರೀತಿನೂ ಇದೆ, ಯಾರಿಗೂ ಹೇಳ್ಕೊಳಕ್ ಆಗದಿರೋ ಒಂದು ನೋವಿದೆ. ಈ ಪಾತ್ರ ನನಗೆ ಈ ಏಜಿಗೆ ಸಿಕ್ಕಿರೋದು ತುಂಬಾ ಅದೃಷ್ಟ ಅಂತ ಭಾವಿಸ್ತೀನಿ ನಾನು. ಬಹಳ ಕತ್ತೆ. ಹೌದು ಸರ್, ಒಂದು 5 ವರ್ಷ ನಾನು.
ವೇದಿಕೆ ಮೇಲಿರುವಂಥ ಎಲ್ರಿಗೂ, ಪತ್ರಕರ್ತರು, ಮಾಧ್ಯಮದವರು, ಹಾಗೆ ವೇದಿಕೆ ಮೇಲಿರುವಂಥ ಎಲ್ರಿಗೂ ನಮಸ್ಕಾರ. ಇದು ನನ್ನ ಎರಡನೇ ಸಿನಿಮಾ Matte Male Hoyyuthide ಎಲ್ಲ ನೆನಪಾಗುತ್ತಿದೆ. ಇಲ್ಲಿ ಮಾತಾಡೋದಕ್ಕೆ ಕಾರಣರಾದಂತಹ ನರೇಂದ್ರ ಬಾಬು ಸರ್, ಪರಂ ಗುಬ್ಬಿ ಸರ್, ಹಾಗೆ ಸುಮಾ ಮ್ಯಾಮ್, ಗಂಗಣ್ಣ ಅವರು, ಎಲ್ರಿಗೂ thank you so much. ಈ ಸಿನಿಮಾದಲ್ಲಿ ನಟಿಸಿರೋದು ನನಗೆ ತುಂಬ ಸಂತೋಷ ಇದೆ. ಮುಖ್ಯ ಕಾರಣ, I am also literature graduate. ಈ ಒಂದು ಸಿನಿಮಾ ಕೂಡ ಒಂದು ಸಾಹಿತ್ಯಾಧಾರಿತ ಕಥೆ ಆಗಿದೆ. ಸೊ ಅದೊಂದು ತುಂಬ ಖುಷಿ ತಂದ್ಕೊಡುವಂಥ ವಿಷಯ ನನಗೆ. ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ, ಈ ಸಿನಿಮಾದಲ್ಲಿ ತುಂಬ ಮಳೆ ನೆಂದಿರುವಂಥ ಏಕೈಕ ವ್ಯಕ್ತಿ ನಾನು ಮತ್ತೆ ಲಿಖಿತ್ ಅವರು. ಸಿನಿಮಾದ ಒಂದು ಪಾಸಿಟಿವ್ ವೈಬ್ ಬಗ್ಗೆ ಹೇಳಬೇಕು. ಯಾಕಂದ್ರೆ ಇಲ್ಲಿ ಬೆಂಗಳೂರು ಏನು ಮಳೆ ಬರಬೇಕಾದ್ರೆ ನೆನೆದ್ರೆ ಏನಾದರೂ ಏನು ಕೋಲ್ಡ್ ಆಗೋಂಥದ್ದೆಲ್ಲ ಆಗುತ್ತೆ. ಬಟ್ 25 ಡೇಸ್ ಇಲ್ಲಿ ಶೃಂಗೇರಿಲಿ ಮಳೆ ನೆನ್ಕೊಂಡು ಎಷ್ಟೊಂದು ಶಾರ್ಟ್ಸ್ ಅಲ್ಲಿ ಇದ್ರೂ ಒಂದು ದಿನ ಕೋಲ್ಡ್ ಆಗಿಲ್ಲ. ಅದೇ ಒಂದು ಪಾಸಿಟಿವ್ ವೈಬ್ ಸಿನಿಮಾದಲ್ಲಿ ಏನಂತ ಗೊತ್ತಿಲ್ಲ, ತುಂಬಾ ಖುಷಿ ಆಗುತ್ತೆ ಹೇಳೋದಕ್ಕೆ. ಸೊ ಈ ಒಂದು ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತ ಸಿನಿಮಾ. ಒಳ್ಳೆ ಕತೆ ಇದೆ. ಒಂದು ಎರಡು ಜೋಡಿಗಳು, ಒಂದು ಜೋಡಿ ಪ್ರೀತಿ ಒಂದಾಗೋದಿಲ್ಲ, ಇನ್ನೊಂದು ಜೋಡಿನ ಒಂದು ಮಾಡಿ ಕೊನೆ ಮಾಡುವಂತ ಸಿನಿಮಾ. ಸೊ ಕತೆ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಫ್ಯಾಮಿಲಿ ಕೂತು ನೋಡುವಂತ ಸಿನಿಮಾ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಸಿನಿಮಾ ಇಷ್ಟ ಆಗುತ್ತೆ. ಮತ್ತೊಮ್ಮೆ ಎಲ್ರಿಗೂ thank you ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you.
Thank you Bhoomika ಅವರೇ, ಆಲ್ the ಇಷ್ಟಪಡ್ತೀನಿ. ನಾನು ಸುಲಕ್ಷ. Matte Male Hoyyuthide ಎಲ್ಲ ನೆನಪಾಗುತ್ತಿದೆ ಅಂತ ಹೇಳಿದಾಗ, ಮಳೆ ಬರಬೇಕಾದಾಗ ಪ್ರತಿಯೊಂದು ಸಾರಿ ನಾವು ನೆನಪಾಗುವ ಪಾತ್ರ ಕಸ್ತೂರಿ ಪಾತ್ರ. ಆ ಪಾತ್ರ ನಾನು ಮಾಡ್ತಾ ಇದ್ದೀನಿ. ಈ ಒಂದು ಸಿನಿಮಾಕ್ಕೆ ಡೈರೆಕ್ಟರ್ ಸರ್ ಪರಮ್ ಸರ್ ಅವರು ನನಗೆ ಆಯ್ಕೆ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಎಂಟೈರ್ ಟೀಮ್ ಎಲ್ಲ ತುಂಬ ಒಗ್ಗಟ್ಟಾಗಿ ಫ್ಯಾಮಿಲಿ ಥರ ಎಲ್ಲ ಸಿನಿಮಾ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀವಿ. ನಾವೆಷ್ಟೇ ಸಿನಿಮಾಗಳು ಮಾಡಿದ್ರು ಮೊದಲನೇ ಹೆಜ್ಜೆ ಅಂತಾರಲ್ವಾ, ಸಿನಿಮಾ ಮಾಡಿದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ, ಮಾಧ್ಯಮ ವರ್ಗದ ಎಲ್ಲರ ಆಶೀರ್ವಾದ ಇದ್ದ ಮೇಲೇನೆ ನಾವು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಕ್ಕಾಗತ್ತೆ. ಸಿನಿಮಾ ಮಾಡಿದೀವಿ, ಈ ಥರ ನಡೆದಿದೆ ಅಂತ ನೀವು ತಾನೇ ಎಲ್ರಿಗೂ ಹೇಳೋದು. ಸೊ ದಯವಿಟ್ಟು ಎಲ್ರಿಗೂ ಕೇಳ್ಕೊಳ್ಳೋದೇನು ಅಂತಂದ್ರೆ, ಆದಷ್ಟು ಜನಕ್ಕೆ ಈ ಸಿನಿಮಾ ಬರ್ತಿದೆ ಅಂತ ತಿಳಿಸಿ. ಅದೇ ರೀತಿಯಿಂದ ನಮ್ಮ ಪ್ರೊಡ್ಯೂಸರ್ ಸರ್ ಆಗಲಿ, ನಮ್ಮ ಪ್ರೊಡ್ಯೂಸರ್ ಮೇಡಮ್ ಅವರು ಆಗಲಿ, ನಮ್ಮೆಲ್ರಿಗೂ ಒಂದು ಮಕ್ಕಳ ಥರ ಟ್ರೀಟ್ ಮಾಡಿದ್ದಾರೆ. ಎಲ್ರಿಗೂ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತುಂಬಾ ಪ್ರೀತಿಯಾಗಿ ಎಲ್ಲರೂ ಕಂಪ್ಲೀಟ್ ಮಾಡಿ ಬಂದಿದ್ದೀವಿ. Thank you.
Thank you.
Sir, ಇದು ನನ್ನ ರಿಲೀಸ್ ಆಗ್ತಿರೋದು ನಾಲ್ಕನೇ ಸಿನಿಮಾ. ಇದಕ್ಕಿಂತ ಮುಂಚೆ ಮೂರು ಸಿನಿಮಾಗಳು ರಿಲೀಸ್ ಆಗಿದೆ.
ಓಕೆ, ಈಗ ಇನ್ನು ಉಳಿದ ಆರ್ಟಿಸ್ಟ್ಗಳಾಗಿರುವಂತಹ ಕುಮಾರಿ ಸ್ವರ್ಣ ಹಾಗೆ ಅಸಿಸ್ಟೆಂಟ್.